ನಮಸ್ತೆ ಕರ್ನಾಟಕ. ಬಾಗಿಲು ತೆಗೆದವನು ಆಕಳಿಸ್ತಿದ್ದ ಮಡದಿಯನ್ನ ನೋಡಿ ನಗ್ತಾ, ಸಾರಿ ಲೇಟ್ ಆಯ್ತಾ? ಒಂದು 10 ನಿಮಿಷ ಆರೋಹಿ, ಆಮೇಲೆ ಆರಾಮಾಗಿ ಮಲಗು ಸರಿನಾ ಎಂದರೆ ಅವಳು ತನ್ನ ಹಿಟ್ಲರ್ ಮಾವನನ್ನು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಿದ್ಲು. ಪಂಚೆ ಶರ್ಟಲ್ಲಿ ಒಳ್ಳೆ ಹೀರೋ ಥರ ಕಾಣ್ತಿದ್ದವನ ಬಳಿಗೆ ಓಡ್ ಬಂದ ಆರೋಹಿ ಅವನನ್ನು ಬಿಗಿದಪ್ಪಿದ್ಲು. ಲೇ ಮೆಲ್ಲ ಕಣೆ ಹಬ್ಬ ಕೋತಿ, ಹೊಟ್ಟೆಲ್ ನಮ್ಮ ಕೂಸಿದೆ ಕಣಮ್ಮಿ ಎಂದರೆ ಆರೋಹಿ ಮಾತ್ರ ಅವನನ್ನೇ ನೋಡುತ್ತಾ ಕೈಯೆರಡನ್ನ ಅವನ ಕುತ್ತಿಗೆಗೆ ಹಾರದಂತೆ ಬೆಸೆದು, ಲೋ ಹಿಟ್ಲರ್, ಏನೋ ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ಯಾ, ಹುಷಾರು ಯಾವುದಾದ್ರೂ ಬಿಳಿ ಕೋತಿ ಹಾರಿಸ್ಕೊಂಡು ಹೋದರೆ? ನಾನೇನು ಮಾಡಲಿ ಮಾವಯ್ಯ ಎಂದು ಅವನ ಮೀಸೆಯನ್ನು ಎಳೆದ್ಲು. ಅರ್ಜುನ್ ನಗ್ತಾ, ಸರಿ ಹೋಯಿತು, ಮಗು ಆಗ್ತಿದೆ, ಅಮ್ಮ ಆಗ್ತಿದ್ಯಾ, ಇನ್ನೂ ಪುಟ್ಟ ಮಗು ಥರ ಆಡಿದ್ರೆ ಹೇಗೆ ಮಾ, ಈ ಅಂಕಲನ್ನು ಯಾರು ಆರಿಸ್ಕೊಂಡು ಹೋಗಲ್ಲ, ಅಷ್ಟು ಧೈರ್ಯ ಈ ಆರೋಹಿಗೆ ಬಿಟ್ಟರೆ ಇನ್ಯಾರಿಗಿದೆ ಎಂದು ರೇಗಿಸಿದ್ದ. ಮೂತಿ ಉಬ್ಬಿಸಿ ನಿಂತವಳ ಮೂತಿಗೆ ಮುತ್ತು ಕೊಟ್ಟ ಅರ್ಜುನ್ ನಗುತ್ತಾ ಅವಳ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿದ. ರೀ ಏನ್ರಿ ಮಾಡ್ತಿದ್ದೀರಾ, ಕಣ್ಣು ಕಟ್ಟಿದ್ರೆ ನಂಗೆ ಹೇಗೆ ಕಾಣುತ್ತೆ ಎಂದು ಕೂಗಿದವಳ ನೋಡಿ ನಗುತ್ತಾ, ವೆಯ್ಟ್ ವೆಯ್ಟ್, ಸ್ವಲ್ಪ ತಾಳ್ಮೆ ಬಂಗಾರ ಎಂದು ನಗುತ್ತಾ ಕೈ ಹಿಡಿದು ಗಾರ್ಡನ್ ಏರಿಯಾಗೆ ಕರ್ಕೊಂಡು ಹೋಗಿದ್ದ. ಅವಳು ಖುಷಿಯಲ್ಲಿ ರೀ ಏನು ಹೇಳಿ ಪ್ಲೀಸ್ ಎನ್ನಲು ಅವಳ ಕಣ್ಣಿನ ಪಟ್ಟಿಯನ್ನು ಬಿಚ್ಚಿದ್ದ. ಮೆಲ್ಲ ತನ್ನ ಕಣ್ಣುಗಳನ್ನು ಬಿಡಲು ಗಾರ್ಡನ್ನಲ್ಲಿ ಪುಟ್ಟ ಅರಮನೆಯಂಥ ಮಂಟಪ ಹಾಕಿದ ಅರ್ಜುನ್ ಸುತ್ತಲೂ ರೆಡ್ ರೋಸ್ ಮತ್ತು ರೆಡ್ ಬಲೂನಿಂದ ಅಲಂಕಾರ ಮಾಡಿಸಿದ್ದ. ಮಧ್ಯದಲ್ಲಿ ಹೊಳಿತಿದ್ದ ದೀಪದ ಅಲಂಕಾರದಲ್ಲಿ happy anniversary my love Aarohi ಎಂದು ಕಾಣಲು ಆರೋಹಿ ಕಣ್ಣು ತುಂಬಿಕೊಂಡು ಅರ್ಜುನನ್ನ ನೋಡಿದ್ಲು. ಅರ್ಜುನ್ ಅವಳನ್ನು ಹಿಂದಿನಿಂದ ಅಪ್ಪುತ್ತಾ ಆಕೆ ಕುತ್ತಿಗೆಗೆ ರೆಡ್ ಸ್ಟೋನ್ ಸರವನ್ನು ತೊಡಿಸಿದ್ದ. ಆರೋಹಿ thank you ಎಂದು ಹೇಳಿದವಳು ಹೊಳಿತಿದ್ದ ಸರವನ್ನು ಮುಟ್ಟುತ್ತಾ it's beautiful ಎಂದು ತನ್ನ ಗಂಡ ಕೊಟ್ಟ ಗಿಫ್ಟ್ ಬಗ್ಗೆ ಹೊಗಳಿದ್ಲು. ಅವಳ ಕಿವಿಯಲ್ಲಿ ಮೆಲ್ಲ ಉಸಿರಿದ ಅರ್ಜುನ್, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಆರೋಹಿ. ಒಂದು ವರ್ಷ ಕಳೆದು ಎರಡನೇ ವರ್ಷಕ್ಕೆ ಕಾಲಿಡ್ತಿದ್ದೀವಿ. ಒಂದು ವರ್ಷದ ಹಿಂದೆ ಇದೇ ದಿನ ನಾನ್ಯಾರೋ ನೀನ್ಯಾರೋ, ಆದರೆ ಇಂದು ನನ್ನ ವಂಶವನ್ನು ಹೊತ್ತ ನನ್ನ ಉಸಿರು ನೀನೇ ಕಣೆ ಎಂದು ಅವಳ ಕೆನ್ನೆಗೆ ಚುಂಬಿಸಿ ಅವಳ ಮುಂದೆ ಬಂದು ಮಂಡಿಯೂರಿ ಕುಳಿತ Arjun, I love you so much, ನನ್ನ ಜೊತೆಗೆ ಹೀಗೆ ಕೊನೆಯವರೆಗೂ ಇರ್ತೀಯಾ? ಈ ಜನ್ಮ ಮಾತ್ರ ಅಲ್ಲ, ಮುಂದಿನ 7 ಜನ್ಮಕ್ಕೂ ನೀನು ನನ್ನ ಮಡದಿಯಾಗಿ ಬಾ.
ಈ ಮಾಂಗಲ್ಯ ಬಂಧನದಲ್ಲಿ ನಮ್ಮಿಬ್ರನ್ನು ಏಳೇಳು ಜನ್ಮಕ್ಕೂ ಹೀಗೆ ಬಂಧಿಸಿರ್ಲಿ ಎಂದು ಹೇಳಿ ಗುಲಾಬಿ ಹೂ ಅವಳ ಮುಂದೆ ಚಾಚಲು ಆರೋಹಿ ಅಳುತ್ತಾ, ರೀ ನೀವೇ ನನ್ನ ಏಳು ಜನ್ಮದ ಸಂಗಾತಿ ಕಣ್ರೀ ಎಂದವಳು ಹೂ ತೆಗೆದುಕೊಂಡು ಅವನನ್ನ ಬಿಗಿಯಾಗಿ ಅಪ್ಕೊಂಡ್ಳು. ತಕ್ಷಣ ಪೂರ್ಣ ಗಾರ್ಡನ್ ಲೈಟಿಂದ ಝಗಮಗವಾಗಲು ಅರ್ಜುನ್ ಅವಳನ್ನ ಮೆಲ್ಲ ಕರ್ಕೊಂಡು ಒಂದೊಂದೇ ಹೆಜ್ಜೆ ಮುಂದೆ ಮುಂದೆ ನಡೆದಿದ್ದ. ಮಂಟಪದ ಕಡೆ ಕರೆದುಕೊಂಡು ಹೋದವನು ಅವಳನ್ನ ಅಲ್ಲೇ ಚೇರ್ ಮೇಲೆ ಕೂರಿಸಿ ಎದುರಿಗಿದ್ದ ರೆಡ್ ಹಾರ್ಟ್ ಶೇಪಿನ ಕೇಕನ್ನ ಕಟ್ ಮಾಡಿಸ್ದ. ಅರ್ಜುನ್ ಅವಳ ಬಾಯಿಗೆ ಒಂದು ಪೀಸ್ ಕೇಕ್ ತಿನ್ನಿಸ್ದ. ಆರೋಹಿ ಅವನ ಬಾಯಿಗೆ ಕೊಡಲು ಅವಳ ಬೆರಳು ಸಮೇತ ಚೀಪುತ್ತಾ ತಿಂದ ಹುಡುಗನ ತುಂಟಾಟಕ್ಕೆ ಆರೋಹಿ ನಾಚಿ ನೀರಾಗಿದ್ಲು. ಇಬ್ಬರು ಸ್ವಲ್ಪ ಹೊತ್ತು ಮಾತಾಡ್ತಾ ಕುಳಿತಾಗ ಅರ್ಜುನ್ ನಗುತ್ತಾ, ಆರೋಹಿ ನಿಂಗೆ ನೆನಪಿದ್ಯಾ, ಮುತ್ತು ಕೊಟ್ರೆ ಮಕ್ಕಳಾಗುತ್ತೆ ಅಂದ್ಕೊಂಡಿದ್ದೆ ಅಲ್ವಾ ಎಂದು ಜೋರಾಗಿ ನಕ್ಕವನ ಮಾತು ಕೇಳಿ ಮುಖ ಊದಿಸ್ಕೊಂಡ ಆರೋಹಿ ಕೈ ಕಟ್ಟಿ, ಹ್ಞೂ ಹ್ಞೂ ಹಿಟ್ಲರ್ ಮುತ್ತಿಂದ ಅಲ್ಲ ಅಂತ ಪ್ರೂವ್ ಮಾಡಿದ್ರಿ ಅಲ್ವಾ, ಈಗ ನೋಡಿ ರಿಸಲ್ಟ್ ಇಲ್ಲಿ ಹೊಟ್ಟೆಲಿಲ್ವಾ ಎಂದು ಹೇಳಿದವಳ ಪರಿಗೆ ಮುದ್ದು ಉಕ್ಕಿ ಬಂದ ಅರ್ಜುನ್ ಅವಳ ಕಡೆಗೆ ಎದ್ದು ಹೋಗಿ ಅವಳ ಪಕ್ಕವೇ ಕುಳಿತು ತನ್ನ ತಲೆಯನ್ನು ಅವಳ ಮಡಿಲ ಮೇಲೆ ಇಟ್ಟ. ಆರೋಹಿ ಅವನ ತಲೆ ಕೂದಲಲ್ಲಿ ಕೈಯಾಡಿಸ್ತಾ, ಏನಾಯ್ತಂದ್ರೆ ಯಾಕ್ರಿ ಎಂದವಳ ಇನ್ನಷ್ಟು ಅಪ್ಕೊಂಡ ಹುಡುಗನ ಮುದ್ದಾಟಕ್ಕೆ ನಲುಗುತ್ತಾ ಇದ್ದವಳ ಹೊಟ್ಟೆಗೆ ಮುತ್ತು ಕೊಟ್ಟ ಅರ್ಜುನ್ ಅವಳನ್ನು ಮುದ್ದಿಸುತ್ತಾ ಕುತ್ತಿಗೆ ಹತ್ರ ಬಂದಿದ್ದ. ನನ್ನ ಗಿಫ್ಟ್ ಬೇಕೀಗ, ನಮ್ಮ ಕೂಸು ಹೊಟ್ಟೆಯಲ್ಲಿ ಬಂದಾಗಿಂದ ನನ್ನ ಸರಿಯಾಗಿ ಗಮನಿಸ್ತಿಲ್ಲ, ಇವತ್ತು ನೀನು ಬೇಡ ಅಂದರೂ ನನ್ನ ಗಿಫ್ಟ್ ಪಡೆದೇ ಪಡಿತೀನಿ ಎಂದು ಅವಳ ಕುತ್ತಿಗೆಗೆ ಚುಂಬಿಸಲು ಆರೋಹಿ ನಲುಗುತ್ತಾ ರೀ ಎಂದು ಅವನಿಂದ ತಪ್ಪಿಸ್ಕೊಂಡ ಹುಡುಗಿಯ ಕೈಯನ್ನು ಹಿಡಿದು ಅಪ್ಪಿದ ಅರ್ಜುನ್ ರಿಮೋಟ್ ಹಿಡಿದು ಹಾಡು ಹಾಕ್ತ. ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಹಾರಾಡುವ ಹರಗಿಣಿಗಳ ಮಾತಾಡಿಸಿ ಮುದ್ದಾಡುವ, ಕಾಮನ ಬಿಲ್ಲೇರುವ, ಆಡುತ್ತಾ ನಾವಾಡುವ, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು ಎಂಬ ಹಾಡು ಪೂರ್ತಿ ಗಾರ್ಡನ್ ಕೇಳಿಸಲು ಅರ್ಜುನ್ ಅವಳ ಕೈಯನ್ನು ಹಿಡಿದು ಪುಟ್ಟ ಪುಟ್ಟ ಸ್ಟೆಪ್ ಹಾಕುತ್ತಾ ಅವಳನ್ನು ಮುದ್ದು ಮಾಡ್ತಾ ತನ್ನ ತೋಳಲ್ಲಿ ಎತ್ಕೊಂಡವನು ಗಾರ್ಡನಲ್ಲಿ ಸೆಟಪ್ ಮಾಡಿದ ಟೆಂಟ್ ಒಳಗೆ ಹೋಗಿದ್ದ. ಗುಲಾಬಿ ಹೂಗಳಿಂದ ತುಂಬಿದ ಹಾಸಿಗೆ ಮೇಲೆ ಅವಳನ್ನು ಒರಗಿಸಿದ ಅರ್ಜುನ್ ತಾನು ಪಕ್ಕಕ್ಕೆ ಅಡ್ಡಾಗಿ, ನನ್ನ ಗಿಫ್ಟ್ ಬೇಕು, ಈ ಕೆಂಪು ಕೆಂಪು ಜಾಮೂನು ತುಟಿಗಳು ಎಂದು ಅವಳ ತುಟಿಗೆ ತುಟಿ ಸೇರಿಸಿದ್ದ. ಇಬ್ಬರ ಮುತ್ತಿನ ಮತ್ತು ಹೆಚ್ಚಾಗಲು ಸೀರೆ ಸೆರಗನ್ನು ಜಾರಿಸಿದವನು ಅವಳನ್ನು ಮುದ್ದಾಡ್ತಾ ಅವಳನ್ನೇ ನೋಡ್ದ. ಏನು ಎಂದು ಹುಬ್ಬು ಹಾರಿಸಿದವಳ ಕೈಬೆರಳಿಗೆ ಮುತ್ತು ಕೊಡುತ್ತಾ ತಾನು ಅವಳಿಗಾಗಿ ತಂದಿದ್ದ ಡೈಮಂಡ್ ರಿಂಗ್ ತೊಡಿಸಿದವನು ಅವಳಿಗೆ are you okay ಬಂಗಾರಿ ಎಂದು ಪ್ರಶ್ನಿಸಿದ್ದ. ಆರೋಹಿ ಖುಷಿಯಾಗಿ ಇಲ್ಲ ಎನ್ನುವ ಅನುಮಾನ ಶುರುವಾಗಿತ್ತು. ಆರೋಹಿ ಎದ್ದು ಕುಳಿತು, ರೀ ಹಾಗೇನಿಲ್ಲ, I am okay Arjun. Wow, ಈ ರಿಂಗ್ ತುಂಬ ಚೆನ್ನಾಗಿದೆ ಅರ್ಜುನ್, ಬಟ್ ಇದು ತುಂಬ ಕಾಸ್ಟ್ಲಿ ಅಲ್ವಾ? ಅಬ್ಬಾ, ಇಷ್ಟು ದುಡ್ಡು ಎಲ್ಲಿಂದ ಬಂತೋ ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ತಿದ್ದವಳ ನೋಡಿ ತಲೆ ಚಚ್ಕೊಂಡ ಅರ್ಜುನ್, ಲೇ ಬಾಯಿ ಮುಚ್ಚೆ, ಅದೆಷ್ಟು ವಟವಟ ಅಂತೀಯಾರು, ಅಬ್ಬಾ ಈಗಲೂ ಇನ್ನೂ ದೊಡ್ಡೋಳಾಗಿಲ್ಲ ನೀನು ಎಂದು ಆಸೆ ತುಂಬಿದ ಕಣ್ಣಲ್ಲಿ ಅವಳನ್ನೇ ನೋಡ್ದ. ಮನಸ್ಸಲ್ಲಿ ನಡೀತಿದ್ದ ಕಲಹಕ್ಕೆ ಸಮಾಧಾನಕ್ಕೆ ಈಗ ಅವನಿಗೆ ಅವಳ ಸನಿಹವೇ ಬೇಕಿತ್ತು. ಶರ್ಟ್ ಬಿಚ್ಚಿ ಅವಳ ಮೇಲೊರೆಗೆ ಮುದ್ದಿಸಿದ್ದ. ಆರೋಹಿ ಅವನನ್ನೇ ನೋಡುತ್ತಾ, ಹ್ಞೂ ಸರಿ ಸರಿ, ನನಗೆ ಗೊತ್ತು, ದಿನಾ ರಾತ್ರಿ ಬಾತ್ರೂಮ್ ಹೊಕ್ಕು ಅಳೋದು ನನಗೆ ಗೊತ್ತಿದೆ, ಅದರಿಂದ ಹೊರಗೆ ಬರೋಕೆ ನನ್ನ ಮುದ್ದಾಡಿ ಮೋಹಿಸೋದು ಗೊತ್ತು ಅರ್ಜುನ್, ಆದರೆ ನಿಮ್ಮ ಮನಸ್ಸಲ್ಲಿರೋದು ನನ್ನ ಹತ್ರ ಮನಸ್ಸು ಬಿಚ್ಚಿ ಹೇಳಿ ಅರ್ಜುನ್ ಎಂದು ಅವನನ್ನು ಅಪ್ಪಿದ್ಲು. ಏನೂ ಇಲ್ಲ ಬಂಗಾರಿ, ನನ್ನ ಮನಸ್ಸಲ್ಲಿ ನಿನ್ನ ಬಿಟ್ಟರೆ ಯಾರೂ ಇಲ್ಲ ಕಣೆ ಎಂದು ಮಾತು ಮರೆಸಿದ. ಮತ್ತೆ ಹಾಸಿಗೆ ಹೊರಗೆಸೆದವನ ದೂರ ತಳ್ಳಿದ ಆರೋಹಿ, ಯಾಕೋ ಹಿಟ್ಲರ್, ನಿಜ ಒಪ್ಕೋ ಅರ್ಜುನ್, ಈ ಪ್ರೀತಿ ನನಗೆ ಅಸಹ್ಯ ಅನ್ನಿಸ್ತಾ ಇದೆ, ಅಂದರೆ ಈ ಮುದ್ದಾಟ ನನಗೆ ಕಷ್ಟ ಆಗ್ತಿದೆ ಅರ್ಜುನ್, ನೀನು ಮನಸ್ಸು ಪೂರ್ತಿಯಾಗಿ ಬೇಕು, ನನ್ನವನಾಗಬೇಕು, ಆದರೆ ನಿನ್ನ ಮನಸ್ಸಲ್ಲಿ ಈಗ ನಾನಿಲ್ಲ ಕಣೋ ಎಂದು ಕೇಳಿದವಳ ಮಾತಿಗೆ ಎದ್ದು ಕುಳಿತ ಅರ್ಜುನ್ ಶರ್ಟ್ ತೊಟ್ಟು, ಹುಚ್ಚಿಡಿತ ಆರೋಹಿ, ಎಲ್ಲದಕ್ಕೂ ಹಠ ಮಾಡೋದು ಬಿಡು, ನನ್ನ ಮನಸ್ಸಲ್ಲಿ ಮತ್ತೇನಿರುತ್ತೆ, ಸುಮ್ಮನೆ ಬೇಡವಾಗಿರೋ ಯೋಚನೆ ಮಾಡಬೇಡ. ಸರಿ, ನಿನ್ನ ಮಾತಿನ ಅರ್ಥ ಏನು? ನಿನಗೆ ಏನು ಕಡಿಮೆ ಮಾಡಿದ್ದೀನಿ? ನಿನ್ನ ತಾಳಕ್ಕೆ ನಾನು ಕುಣಿತಿದ್ದೀನಿ, ಅರ್ಥ ಮಾಡ್ಕೋ, ಬಾ ಮಲಗು, ನನ್ನ ಮೂಡ್ ಹಾಳು ಮಾಡಬೇಡ, ಇವತ್ತು ನಮ್ಮ ಸ್ಪೆಷಲ್ ದಿನ ಕಣೆ ಎಂದು ಹೇಳಿದವನ ಮಾತು ಕೇಳಿ ಕಣ್ಣು ತುಂಬಿತ್ತು. ಆರೋಹಿ ಅವನನ್ನು ದೂರ ಸರಿಸಿ, ನನಗೆ ಹಳೆ ಅರ್ಜುನ್ ಬೇಕು, ಈ ಅರ್ಜುನ್ ಅಲ್ಲ, ನನ್ನ ಗದರಿ ಮುದ್ದಾಡೋ ಅರ್ಜುನ್ ಬೇಕು, ಈ ಅರ್ಜುನ್ ಬೇಡ, ನನಗೆ ಹೊಡೆದು ಬಡಿದ್ರೂ ಪರವಾಗಿಲ್ಲ, ನನಗೆ ಆ ಹಳ್ಳಿ ಹಿಟ್ಲರ್ ಬೇಕು, ಶ್ವೇತಾಳ ಅಣ್ಣ ಆ ಅರ್ಜುನೇ ಬೇಕು ಎಂದ ಕೂಡಲೇ ಅರ್ಜುನ್ಗೆ ಕೋಪ ನೆತ್ತಿಗೇರ್ತು. ಆರೋಹಿ, ಶಟಪ್, ಬಾಯಿ ಮುಚ್ಚು, ಈಗ ತೆಪ್ಪಗೆ ಬಿದ್ಕೋ, ರೆಸ್ಟ್ ಮಾಡು ಎಂದು ಹೇಳಿ ಹೊರಗೋಗಿದ್ದ.
ಅವಳು ಎದ್ದು ಸೀರೆ ಸರಿ ಮಾಡಿಕೊಂಡು ಅವನ ಹಿಂದೆ ಬರಲು ಅರ್ಜುನ್ ಅಲ್ಲೇ ಜೋಡಿಸಿದ್ದ ಹೆಂಡ ಬಾಟಲಿಯನ್ನು ಹಿಡಿದು ಒಂದೇ ಉಸಿರಿಗೆ ಕುಡಿದಿದ್ದ. ಆರೋಹಿ ಅವನ ಬಳಿಗೆ ಬಂದು ಬಾಟಲ್ ಕಿತ್ತು ಒಡೆದು ಹಾಕಿದವಳು ಅವನನ್ನು ಕೋಪದಲ್ಲಿ ನೋಡುತ್ತಾ, ಶ್ವೇತಾ ರಾಮೇಶ್ವರದಲ್ಲಿದ್ದಾಳೆ, ಅವಳ ಅಡ್ರೆಸ್ ಗೊತ್ತಾಯಿತು ಎಂದಾಗ ಅರ್ಜುನ್ ಅಲ್ಲೇ ಕುಸಿದು ಕುಳಿತಿದ್ದ. ಆರೋಹಿ ಅವನ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಅವನನ್ನು ಬಿಗಿದಪ್ಪಿದ್ಲು. ರೀ, ಸಮಾಧಾನ ಮಾಡ್ಕೊಳ್ಳಿ ಪ್ಲೀಸ್, ಎಷ್ಟು ಬೇಕೋ ಅಷ್ಟು ಅತ್ಬಿಡು ಅರ್ಜುನ್ ಎಂದು ತಲೆ ಸವರಲು ಅವಳ ಹೊಟ್ಟೆಯನ್ನು ಅಪ್ಪಿ ಪುಟ್ಟ ಮಗುವಿನಂತೆ ಅತ್ತ ಅರ್ಜುನ್, ಚಿನ್ನಮ್ಮ ಎಂದು ತನ್ನ ತಂಗಿಯನ್ನು ಮನಸ್ಫೂರ್ತಿಯಾಗಿ ಕೂಗ್ದ. ಕತೆ ಮುಂದುವರಿಯುತ್ತೆ. Thank you so much for watching.